ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಈ ಕುರಿತ ವಿಚಾರ ಸಂಕಿರಣದ ಆಯ್ದ ಅಂತಿಮ ಭಾಗವನ್ನ ಕೇಳೋಣ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹಳೇಬೀಡಿನ ಪುಷ್ಪಗಿರಿ ಮಹಾಸಂಸ್ಥಾನದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರ ವಿಚಾರಗಳನ್ನು ಪ್ರಸಾರ ಮಾಡ್ತೇವೆ. ಹಳೇಬೀಡಿನ ಪುಷ್ಪಗಿರಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರಾದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರು ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕೃಷಿಕರು ಶಿಸ್ತು ಹಾಗೂ ಸಿದ್ಧಾಂತಕ್ಕೆ ಬೆಲೆ ಕೊಟ್ಟು ಕೃಷಿ ಮಾಡಿದಲ್ಲಿ ಅದು ಯಶಸ್ಸಿಗೆ ರಹದಾರಿಯಾಗುತ್ತದೆ ಎಂದು ಸ್ವಾಮೀಜಿ ಕರೆ ನೀಡಿದರು. ಕೃಷಿಯಿಂದ ಯುವಜನತೆ ವಿಮುಖರಾಗುತ್ತಿರುವುದಕ್ಕೆ ಆತಂಕ ವ್ಯಕ್ತಪಡಿಸಿದ ಅವರು, ಕೃಷಿಯಲ್ಲಿಯೂ ಅನೇಕ ಬದಲಾವಣೆಗಳು ಆಗಬೇಕಿದೆ ಎಂದು ಹೇಳಿದರು.
ಇದೇ ಪರಿಸ್ಥಿತಿ ಮುಂದುವರೆದ್ರೆ ಬರೀ ಕೃಷಿ ಅಲ್ಲ, ಜೀವನದ ಮತ್ತು ಮನುಷ್ಯನ ಸಮತೋಲತೆಯೂ ಕೂಡ ತುಂಬ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಚೀನಾ ದೇಶದಲ್ಲಿ ಒಂದು ಕಾನೂನನ್ನು ತಂದರು. ಅಲ್ಲಿ ಜನಸಂಖ್ಯೆ ಅತಿ ಹೆಚ್ಚು ಇರೋದ್ರಿಂದ ಒಬ್ಬರು ಒಂದೇ ಮಕ್ಕಳು ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಕಾನೂನು ಬಂದಿತ್ತು. ಅದಾದ ಮೇಲೆ ಅವರಿಗೆ ಸಮಸ್ಯೆಗಳು ಏನು ಅಂತ ಅರ್ಥ ಆಗ್ತಾ ಹೋಯಿತು. ಅದು ಬೇಡ ಅನ್ನುವಂಥ ಒಂದು ತೀರ್ಮಾನಕ್ಕೆ ಒಂದು ಸ್ವಲ್ಪ ದಿನ ಬಂದರು ಅವರು. ಅದಾದ ಮೇಲೆ ಅವರಿಗೆ ಇನ್ನೂ ಅದರ ಪ್ರಭಾವ ಬೀರ್ತಾ ಹೋಯ್ತು. ಏನು ಅಂತಂದರೆ, ಪ್ರತಿ ಒಂದು ಕೆಲಸಕ್ಕೂ ಕೂಡ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೂಡ ವೃದ್ಧರು ಹೆಚ್ಚಿಗೆ ಆಗ್ತಾ ಹೋದರು, ಯುವಕರು ಕಮ್ಮಿ ಆಗ್ತಾ ಬಂದರು. ಇದರ ಪರಿಣಾಮ ತಕ್ಷಣಕ್ಕೆ ಗೊತ್ತಾಯ್ತು ಅವರಿಗೆ, ನಾವು ಇದನ್ನೇ ಮುಂದುವರಿಸಿದರೆ ನಮ್ಮ ದೇಶ ಮನುಷ್ಯನ ಜನ್ಮದಲ್ಲಿ ಅಥವಾ ಯಾವುದೇ ಆರ್ಥಿಕವಾಗಿ ಸಾಮಾಜಿಕವಾಗಿ ಯಾವುದೇ ಕ್ಷೇತ್ರದಲ್ಲಿ ನಮ್ಮ ದೇಶ ಸಮತೋಲನ ಕಳ್ಕೊಳ್ಳುತ್ತೆ ಅನ್ನುವಂಥ ಒಂದು ದೂರದೃಷ್ಟಿ ಅವರಿಗೆ ಅರ್ಥ ಆಯಿತು. ಅದನ್ನು ಅವ್ರೀಗ ಬದಲಾವಣೆ ಮಾಡಿಕೊಂಡ್ರು. ಹಾಗೆ ನಮ್ಮ ದೇಶದ ಒಳಗಡೆ ಕೃಷಿಯನ್ನು ಖುಷಿಯಾಗಿ ಅವಲಂಬಿಸದೆ ಹೋದರೆ, ಕೃಷಿಯನ್ನು ಖುಷಿಯಾಗಿ ಕೃಷಿಯನ್ನಲ್ಲಿ ತೊಡಗಿಸ್ಕೊಳ್ಳದೆ ಹೋದರೆ, ನಮ್ಮ ಸರ್ಕಾರಗಳು ನಮ್ಮ ಇಲಾಖೆಗಳು ಖುಷಿಯಿಂದ ಮುಂದೆ ಆಲೋಚನೆಯಿಂದ ಅದನ್ನು ಎಚ್ಚೆತ್ತುಕೊಳ್ಳದೆ ಹೋದರೆ ಈ ದೇಶದಲ್ಲಿ ಕೃಷಿ ಮತ್ತು ಜನಜೀವನದ ಅಸ್ತವ್ಯವಸ್ಥೆ ಆಗುವಂಥದ್ದು ನೂರಕ್ಕೆ ನೂರು ಸತ್ಯ ಅನ್ನುವಂಥದ್ದು ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಯಾಕೆ ಅಂತಂದರೆ, ಬರೇ ಕೃಷಿಯನ್ನು ಮಾಡದೆ ಹೋದರೆ ಯುವಕರಿಗೆ ಹೆಣ್ಣು ಸಿಗದೇ ಇರಲಿ, ಅದರಿಂದ ಒಳ್ಳೆ ಪೀಳಿಗೆಯನ್ನು ಬರದ ಹಾಗಾಗಬಹುದು. ಎರಡನೇದ್ದು, ಹಸಿದಂಥವರಿಗೆ ಅನ್ನ ಸಿಗದೇನೋ ಆಗಬಹುದು. ಮೂರನೇದಾಗಿ, ಈ ಜಗತ್ತಿಗೆ ಅಥವಾ ದೇಶಕ್ಕೆ ಆಹಾರದ ಕೊರತೆ ಅದನ್ನು ನೀಗಿಸಲಿಕ್ಕೆ ಆಗದೇ ಇರಬಹುದು. ನಾವು ಮೊನ್ನೆ ಎಲ್ಲೋ ಹೇಳ್ತಾ ಇದ್ವಿ, ಇನ್ನೊಂದು ಸಲ ನೆನಪು ಮಾಡ್ತೀವಿ. ಒಂದು ಬಾಳೆಹಣ್ಣಿನ ಮೇಲೆ ರಕ್ತವನ್ನು ಹರಿಸಿದಂಥ ಉದಾಹರಣೆಯನ್ನು ನೀವು ನೋಡಿರ್ಬೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಎರಡು ಸಾವಿರದ ನಲವತ್ತನೇ ಇಸ್ವಿಗೆ ಒಂದು ಬಾಳೆಹಣ್ಣು ತಿನ್ನೋದಕ್ಕೆ ರಕ್ತವನ್ನು ಚೆಲ್ಲಬೇಕಾದಂಥ ಪರಿಸ್ಥಿತಿ ಬರಬಹುದು ಅನ್ನುವಂಥ ಮುಂದಾಲೋಚನೆಯನ್ನು ಹೇಳ್ತಾ ಇದ್ದಾರೆ. ವಿಜಯ ಅಂಗಡಿ ಅವರು ಒಳ್ಳೆ ಮಾತುಗಳನ್ನು ಹೇಳಿದರು. ನಾವು ಬೇರೆಯವ್ರ ಮೇಲೆ ತಪ್ಪುಗಳನ್ನು ನಾವು ಹುಡುಕ್ತೀವಿ, ಬೇರೆಯವರ ತಪ್ಪುಗಳನ್ನು ಎಣಿಸ್ತೀವಿ, ಆದರೆ ನಮ್ಮ ತಪ್ಪುಗಳನ್ನು ನಾವು ಯೋಚನೆ ಒಂದಿನನೂ ಮಾಡೋದಿಲ್ಲ, ಒಂದು ಕ್ಷಣನೂ ಕುತ್ಕೊಂಡು ಮಾಡೋದಿಲ್ಲ ಅಂಥೇಳಿ. ನೀರನ್ನು ಕುಡಿದವರು, ಹಾಲನ್ನು ಕುಡಿದವರು, ಎಳನೀರನ್ನು ಕುಡಿದವರು ಎಲ್ಲೂ ಕೂಡ ಗೌರವವನ್ನು ಕಳ್ಕೊಂಡಿಲ್ಲ. ಆದರೆ ಅದನ್ನು ನಾವು ಕುಡಿಯೋದೇ ಇಲ್ಲ. ಯಾವುದರಿಂದ ಗೌರವ ಹೆಚ್ಚಾಗುತ್ತೋ ಅದನ್ನು ಬಿಟ್ಟಿದ್ದೇವೆ. ಯಾವುದರಿಂದ ಗೌರವ ಹಾಳಾಗಿ, ಮನೆ ಹಾಳಾಗಿ, ಮಠಗಳ ಹಾಳಾಗಿ, ಸಂಸ್ಕೃತಿ ಹಾಳಾಗಿ, ಆರೋಗ್ಯ ಹಾಳಾಗಿ, ಇಡೀ ಸಂಸಾರ ಹಾಳಾಗ್ತಾ ಇದೆಯೋ ಅದರ ಕಡೆ ಒಲವು ಹೆಚ್ಚಿಗೆ ಆಗ್ತಾ ಇದೆ. ಇವತ್ತು ನಾವು ಅದರ ಕಡೆ ಗಮನ ಹರಿಸ್ತಾ ಇಲ್ಲ. ಯಾವ ತಾಯಿ ಕುಡಿಯೋರಿಗೆ ಹೆಣ್ಣು ಕೊಡ್ತಾಳೆ, ಮಗಳನ್ನು ಕೊಡಬೇಕು ಅಂತ ಇಷ್ಟಪಡ್ತಾಳೆ? ಯಾವ ತಾಯಿ ಇವತ್ತು ನನ್ನ ಮಗ ಹಾಳಾಗಲಿ ಅಂತ ಇಷ್ಟಪಡ್ತಾಳೆ? ಯಾವ ತಾಯಿನೂ ಕೂಡ ಅದನ್ನ ಇಷ್ಟಪಡೋದಿಲ್ಲ. ಯಾವ ಅತ್ತೆನೂ ಕೂಡ ಮಗಳನ್ನು ಕೊಡ್ಲಿಕ್ಕೆ ಬೇಕು ಅಂತ ಇಷ್ಟಪಡೋದಿಲ್ಲ. ಹಾಗಾದ್ರೆ ನಮ್ಮ ತಪ್ಪುಗಳನ್ನು ನಾವು ಹುಡುಕೊಳ್ಳದೆ ಬೇರೆಯವ್ರ ಮೇಲೆ ತಪ್ಪುಗಳನ್ನು ಹಾಕ್ತಾ ಹೋದರೆ ಅದು ಹೇಗೆ ಸಾಧ್ಯ? ನಮ್ಮ ರೈತರು ಇವತ್ತು ನಾವು ಈ ಕ್ಷೇತ್ರದಲ್ಲಿ ಈ ದಾರಿಯಲ್ಲಿ ಒಂದಿಷ್ಟು ಆಲೋಚನೆಯನ್ನು ಮಾಡಬೇಕಾಗಿದೆ ಬಂಧುಗಳೇ. ನಾವು ಬೇರೆಯದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಸರ್ಕಾರ ಏನಾರ ಮಾಡಲಿ, ಮತ್ತೊಂದು ಏನಾರ ಮಾಡಲಿ, ಏನಾರ ಮಾಡಲಿ, ನಾವು ನಮ್ಮ ಮನೆಯನ್ನು, ನಮ್ಮ ಕ್ಷೇತ್ರವನ್ನು, ನನ್ನ ಕುಟುಂಬವನ್ನು ನಾನು ಹೇಗೆ ರಕ್ಷಣೆ ಮಾಡಿಕೊಳ್ತಾ ಇದ್ದೇನೆ ಆರೋಗ್ಯದಲ್ಲಿ, ಗೌರವದಲ್ಲಿ, ಸಂಸ್ಕಾರದಲ್ಲಿ, ಉತ್ತಮವಾದಂಥ ಬೆಳೆಗಳಲ್ಲಿ, ಉತ್ತಮವಾದ ಆಹಾರವನ್ನು ನನ್ನ ಮನೆಯಲ್ಲೇ ನಾನು ಮಾಡ್ಕೊತಾ ಇದ್ದೇನ ಅನ್ನುವಂಥ ಒಂದು ಕ್ಷಣ ನಮ್ಮಲ್ಲಿ ಯೋಚನೆ ಮಾಡ್ತಾ ಇದ್ದೇವೆ ನಾವು. ಯೋಚನೆ ಮಾಡಿ ನಾವು ನಿಜವಾದ ರೈತರು, ಪಟ್ಟಣದವ್ರು ಬಿಡಿ, ಪಟ್ಟಣದವ್ರು ಏನಾರು ಮಾಡ್ಕೊಳ್ಳಿ, ಅವ್ರಿಗೆ ಟೈಮ್ ಇಲ್ಲ, ಏನಾರು ರೆಡಿಮೇಡ್ ಬರ್ತಾ ಇದೆ, ಇನ್ನೊಂದು ಬರ್ತಾ ಇದೆ, ಮುಗ್ದೊಂದು ಬರ್ತಾ ಇದೆ, ಏನಾರು ಯೋಚನೆ ಮಾಡಲಿ. ನನ್ನ ಕೈಯಲ್ಲಿ ಆಹಾರವನ್ನು ಬೆಳೆಯುವ ನಾನು, ನನ್ನ ಹಳ್ಳಿಯಲ್ಲಿ ಶುದ್ಧವಾದ ಗಾಳಿ, ನೀರು, ಮತ್ತೊಂದು ಮುಗಿದೊಂದು ಎಲ್ಲವನ್ನೂ ನನ್ನ ಹತ್ತಿರದಲ್ಲಿ ಇಟ್ಟುಕೊಂಡು ನನಗದನ್ನು ಸೇವನೆ ಮಾಡಲಿಕ್ಕೆ ನನಗಾಗ್ತಿಲ್ಲ ಅಂತಂದರೆ ನಾವು ಎಷ್ಟು ಹಿಂದೆ ಸರಿತಾ ಇದ್ದೀವಿ ಯೋಚನೆ ಮಾಡಿ ಬಂಧುಗಳೇ. ಅದ್ಭುತವಾದಂಥ ಫಲಗಳನ್ನು ತಿಂದು, ಅದ್ಭುತವಾದ ಸೊಪ್ಪನ್ನು ತಿಂದು, ಎಲ್ಲೆಲ್ಲೋ ಹುಲ್ಲನ್ನು ಹುಡುಕಿ ನೀವು ಹಾಕಿರುವಂಥ ಕೆಟ್ಟ ಮುಸುರಿಯನ್ನು ಕುಡಿದಂಥ ಹಸು ಅದ್ಭುತವಾದ ಪೌಷ್ಟಿಕಾಂಶಗಳ ಹಾಲನ್ನು ರಕ್ಷಣೆ ಮಾಡಿಕೊಡ್ತಾ ಇದೆ ನಮಗೆ. ನಾವು ಹಾಕೋದೆಲ್ಲ ಅದಕ್ಕೆ ಕೆಟ್ಟದ್ದೇ.
ಯಾಕೆ ಕೆಟ್ಟ ಮುಸುರಿ, ಕೈ ತೊಳೆದದ್ದು, ಕಾಲು ತೊಳೆದದ್ದು, ಪಾತ್ರೆ ತೊಳೆದದ್ದು ಎಲ್ಲವನ್ನು ಮಿಕ್ಸ್ ಮಾಡಿ ಮುಸುರಿಯನ್ನು ಕೊಡ್ತೀವಿ. ಅದನ್ನು ಸಂಗ್ರಹಣೆ ಮಾಡಿಕೊಂಡು ಅದ್ಭುತವಾದಂಥ ಹಾಲನ್ನು ಕೊಡ್ತೇವಲ್ಲ, ನಾವು ಹಾಲಿನ ಮೇಲೆ ಎಷ್ಟು ಅಗೌರವವನ್ನು ತೋರಿಸ್ತಾ ಇದೀವಿ ಇವತ್ತು ಯೋಚನೆ ಮಾಡಿ. ಈ ದಾರಿಯನ್ನು ಬದಲಾವಣೆ ಮಾಡಬೇಕಾದವರು ಯಾರು? ನಾವು ಇದರ ಕಡೆ ಗಮನವನ್ನು ಹರಿಸಬೇಕಾಗಿದೆ ಇವತ್ತು ರೈತ ಬಂಧುಗಳೇ. ಇಲ್ಲದೆ ಹೋದರೆ ನಮ್ಮ ದೇಶದ ಒಳಗಡೆ ರೈತರ ಸಂಖ್ಯೆ ಹಾಳಾಗೋದಕ್ಕೆ ಬರೇ ಕ್ರಿಮಿನಾಶಕನೋ ಕೀಟನಾಶಕನೋ ಅಥವಾ ಯಾವುದಾದ್ರು ಕಳೆನಾಶಕನೋ ಅಲ್ಲ, ನಮ್ಮ ಮನಸ್ಥಿತಿನೇ ಮೊದಲ ಕಾರಣ ಆಗಿದೆ ಅಂತ ನಾವು ಭಾವಿಸ್ಕೊಳ್ಬೇಕು. ಅಂದರೆ ರೈತರಲ್ಲಿ ಶಿಸ್ತಿಲ್ಲ ಅನ್ನುವಂಥದ್ದು ಇವತ್ತು ಅವ್ರಿಗೂ ಕೂಡ ಗೊತ್ತಾಗ್ತಾ ಇದೆ, ಮೇಲೆ ಕುತ್ಕೊಂಡಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಗೊತ್ತಾಗ್ತಾ ಇದೆ. ಅಂದರೆ ಶಿಸ್ತು ಎಲ್ಲಿ ಇರೋದಿಲ್ವೋ, ಎಲ್ಲಿ ತನ್ನದೇ ಆದಂಥ ಒಂದು ಸಿದ್ಧಾಂತವನ್ನು ಹುಟ್ಟಾಕೊಳ್ಳೋದಿಲ್ವೋ, ಎಲ್ಲಿ ತನ್ನದೇ ಆದಂಥ ಒಂದು ಸಿದ್ಧಾಂತಕ್ಕೆ ಬೆಲೆಯನ್ನು ನಾವು ಕೊಡೋದಿಲ್ಲವೋ ಅಲ್ಲಿ ನಮಗೆ ಗೌರವ ಕಮ್ಮಿ ಆಗ್ತಾ ಹೋಗುತ್ತೆ. ಪಕ್ಕದವರು ನಮಗೆ ಹೆಣ್ಣು ಕೊಡಲಿ ಅಂತ ಅಪೇಕ್ಷಣೆ ಮಾಡೋದು ಹೇಗೆ? ನಾವೊಂದಿಷ್ಟು ಯೋಚನೆ ಮಾಡಬೇಕಲ್ವ ಬಂಧುಗಳೇ. ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಬಹುಶಃ ಕೃಷಿ ಅಂತಂದರೆ ಅದು ಖುಷಿಯಿಂದ ಮಾಡುವಂಥದ್ದು, ಅದರ ಜೊತೆಯಲ್ಲಿ ಎಲ್ಲದಕ್ಕಿಂತ ಜವಾಬ್ದಾರಿ ಅತಿ ಹೆಚ್ಚು ಇರುವಂಥದ್ದು ಯಾವುದಾದ್ರು ಕ್ಷೇತ್ರ ಇದ್ದರೆ ಅದು ಕೃಷಿ ಕ್ಷೇತ್ರ. ಆ ಕೃಷಿ ಕ್ಷೇತ್ರವನ್ನು ನಾವು ಅದ್ಭುತವಾಗಿ ಕಟ್ಟಬೇಕಾದ್ರೆ, ಅದನ್ನು ಮುನ್ನಡೆಸಿಕೊಂಡು ಹೋಗಬೇಕಾದ್ರೆ, ನಾವು ಮುಂದಾಲೋಚನೆಗಳನ್ನು ಮಾಡುವ ಮುಖೇನ ನಮ್ಮ ಈಗಿನ ಜವಾಬ್ದಾರಿಗಳನ್ನು ನಾವು ಅಚ್ಚುಕಟ್ಟಾಗಿ ನಿಭಾಯಿಸುವುದರ ಕಡೆ ಗಮನವನ್ನು ಹರಿಸುವುದರ ಜೊತೆಯಲ್ಲಿ ಇವತ್ತು ಯುವಕರು ಏನು ಅದರಿಂದ ವಂಚಿತವಾಗ್ತಾ ಇದ್ದಾರೆ, ಯುವಕರು ಅದರಿಂದ ಹಿಂದೆ ಸರೀತಾ ಇದ್ದಾರೆ. ನಾವೇ ಹೇಳಿಕೊಟ್ಟಂಥದ್ದು, ನಾವು ಇವತ್ತೆಲ್ಲರೂ ಇಲ್ಲಿ ಕೂತ್ಕೊಂಡಿದ್ದೇವಲ್ಲ, ಒಬ್ಬರಾರು ಜಮೀನಲ್ಲೇ ಮುಂದುವರಿರಿ ಅಂತ ಹೇಳುವಂಥ ವ್ಯವಧಾನ ವ್ಯವಸ್ಥೆ ಇವತ್ತು ನಮ್ಮ ಪೋಷಕರಲ್ಲಿ ಉಳಿತಾ ಇಲ್ಲ. ಯಾಕೆ? ಅದು ಬೇರೆ ಬೇರೆ ಕಾರಣಗಳಿರ್ಬೋದು. ಆದರೆ ಅದೆಲ್ಲದಕ್ಕಿಂತ ಮುಂಚೆವಾಗಿ ನಾವು ತಿಳ್ಕೊಂಡದ್ದೇನು ಅಂತಂದರೆ, ನಾವು ಇದರಿಂದ ಉದ್ಧಾರ ಆಗಲ್ಲ ಅಂತ ನಾವೇ ಹೇಳ್ಕೊಳ್ತಾ ಇದ್ದೀವಿ. ಕೃಷಿಯಿಂದ ಉದ್ಧಾರ ಆಗಲ್ಲ, ಕೃಷಿಯಿಂದ ಉದ್ಧಾರ ಆಗಲ್ಲ ಅಂತ ನಾವೇ ಹೇಳ್ಕೊಂಡಿದ್ದೀವಿ. ನಾವು ಹೆಜ್ಜೆ ಇಡಬೇಕಾದ್ರೆ, ಕೆಲಸಕ್ಕೆ ಕೈ ಹಾಕಬೇಕಾದ್ರೆ ಮೊದಲು ನಾವೇ ಉದ್ಧಾರ ಆಗಲ್ಲ ಅಂತ ಹೇಳಿ ಅಂದ್ಕೊಂಡು ಹೆಜ್ಜೆ ಇಟ್ಟರೆ ಅದು ಹೆಂಗೆ ಉದ್ಧಾರ ಆಗ್ತೇವೆ ಅಂತ ಯೋಚನೆಯನ್ನು ಮಾಡಬೇಕಾಗಿದೆ ಇವತ್ತು. ಹಾಗಾಗಿ ನಾವು ಮಾಡುವ ಕೆಲಸ ಅದು ಯಾವುದು ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಇವತ್ತು ಕೃಷಿ ಕ್ಷೇತ್ರದಲ್ಲಿ ನಾವು ಬದಲಾವಣೆಯನ್ನು ತಗೊಂಬರಬೇಕಾಗಿದೆ. ಆ ಕೃಷಿ ಕ್ಷೇತ್ರಕ್ಕೆ ಇವತ್ತು ಉತ್ತೇಜನ ಕೊಡೋದು ಸಲುವಾಗಿ ನಮ್ಮ ವಿಜಯ ಕರ್ನಾಟಕ ಪತ್ರಿಕೆ ಇಡೀ ತಂಡ, ನಮ್ಮ ರಾಜ್ಯದ ಇಡೀ ತಂಡ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ಪ್ರತಿ ವರ್ಷ ಸೂಪರ್ ಸ್ಟಾರ್ ರೈತ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಡುವಂಥದ್ದು. ಯಾಕೆ? ರೈತರನ್ನು ಉತ್ತೇಜಿಸಬೇಕು. ಅವರು ಒಂದು ಒಳ್ಳೆ ಹೆಸರನ್ನು ಇಟ್ಟಿದ್ದಾರೆ ನೋಡಿ, ಸೂಪರ್ ಸ್ಟಾರ್. ನಾವು ಭಾಳ ಸ್ಟಾರ್ಗಳನ್ನ ಕೇಳ್ತಾ ಇದ್ವಿ, ಫಿಲ್ಮ್ ಸ್ಟಾರ್ಗಳು, ರಾಜಕೀಯ ಸ್ಟಾರ್ಗಳು, ಯಾವ್ಯಾವೋ ಭಾಳ ಸ್ಟಾರ್ಗಳನ್ನು ಕೇಳ್ತಾ ಇದ್ವಿ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ರೈತ ಸೂಪರ್ ಸ್ಟಾರ್ ಅಂತ ಇದೆಯಲ್ಲ, ಬರೇ ಸ್ಟಾರ್ ಅಂದ್ರೆ ಅರ್ಥ ಆಗ್ತಿಲ್ಲ, ಸೂಪರ್.
ಸೂಪರ್ ಅಂದರೆ ಸುಪ್ರೀಂ, ಅಂತಿಮ, ಅವನೇ ಇದಕ್ಕೆ ಎಲ್ಲದಕ್ಕೂ ಕಾರಣಕರ್ತ, ಅವನೇ ಈ ಸೃಷ್ಟಿಗೆಲ್ಲದಕ್ಕೂ ಅವನೇ ಮುಂದೆ. ಪ್ರತಿಯೊಂದು ಸಮತೋಲನವನ್ನು ಕಾಪಾಡಬೇಕಾದವನು ಕೃಷಿ. ಸುಮ್ಮನೆ ಯೋಚನೆ ಮಾಡಿ ರೈತರೇ, ನಿಮಗೆ ಗೊತ್ತಿದೆ ಎಲ್ಲರಿಗೂ ಕೂಡ, ನೀವು ಒಂದು ಬೆಳೆಯನ್ನು ಬೆಳೆಯುವ ಮುಖಾಂತರ ಎಷ್ಟು ಜನ ನಿಮ್ಮ ಹಿಂದಿದ್ದಾರೆ ಅಂತ ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಬೀಜ ತಯಾರಿ ಮಾಡೋವನು, ಬೀಜ ಸಂಗ್ರಹಣೆ ಮಾಡೋವನು, ಬೀಜದ ಅಂಗಡಿಯವನು, ಔಷಧಿ ಅಂಗಡಿಯವನು, ಅದನ್ನು ಟ್ರಾನ್ಸ್ಫರ್ ಮಾಡುವಂಥ ಲಾರಿಯವರು, ಅದನ್ನು ತಗೊಂಡೋಗುವಂಥ ವ್ಯಾಪಾರಸ್ಥರು, ಉದ್ಯೋಗಸ್ಥರು, ಅದನ್ನು ಹಿಟ್ಟು ಮಾಡೋವನು, ಅದನ್ನು ಪ್ಯಾಕಿಂಗ್ ಮಾಡೋವನು, ಎಷ್ಟು ಜನ ನಿಮ್ಮ ಹಿಂದೆ, ಲಕ್ಷ ಲಕ್ಷ ಜನ ಉದ್ಯೋಗಸ್ಥರು ನಿಮ್ಮ ಹಿಂದೆ. ನಾವು ಒಂದು ದಿನ ನಾವು ಇದ್ರ ಬಗ್ಗೆ ಯೋಚನೆ ಮಾಡಿದೆವ? ನಾವು ಒಂದು ದಿನನಾದರೂ ಒಂದು ಕ್ಷಣ ಇದನ್ನು ನನ್ನ ಹಿಂದೆ ಇಷ್ಟು ಜನ ಬದುಕ್ತಾ ಇದ್ದಾರೆ, ಒಬ್ಬ ಲಾರಿ ಮಾಲಕನಿಂದ ಹಿಡಿದು ಒಬ್ಬ ತುತ್ತ ತುದಿಯವರೆಗೂ ಕೂಡ ಬದುಕಿದ್ದು ಕೃಷಿಯಿಂದ ಅನ್ನುವಂಥದ್ದನ್ನೇ ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ. ಆ ಭಾವನೆ ನಮಗೆ ಯಾಕೆ ಬರ್ತಿಲ್ಲ? ಆ ಭಾವನೆ ನಮಗೆ ದಿನನಿತ್ಯದ ಅನ್ನದ ಭಾವನೆ, ಅನ್ನತೋ ಪ್ರಾಣ ಅಂತ ಹೇಳ್ತೀವಿ. ಅನ್ನವನ್ನು ಬದುಕದಿದ್ರೆ ಪ್ರಾಣನೇ ಇರೋದಿಲ್ಲ ಅಂತ ನಮಗೆಲ್ಲರಿಗೂ ಸತ್ಯ ಗೊತ್ತಿದೆ. ನಮಗೆ ಅದರ ಅನುಭವ ಆಗಲಿಲ್ಲ ಅಂದ್ರೆ ಹೇಗೆ? ಅದರ ವ್ಯವಸ್ಥೆಯನ್ನು ಆಗದೇ ಇದ್ರೆ ಹೇಗೆ ನಮಗೆ? ಹಾಗಾಗಿ ಬಂಧುಗಳೇ, ಇವತ್ತು ನಮ್ಮ ವಿಜಯ ಕರ್ನಾಟಕ ಪತ್ರಿಕೆಯ ನಮ್ಮ ಪ್ರಕಾಶ ಅವರ ನೇತೃತ್ವದಲ್ಲಿ ಇಡೀ ಅವರ ತಂಡ ಇವತ್ತು ಪುಷ್ಪಗಿರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಅದರಲ್ಲಿ ಸೂಪರ್ ಸ್ಟಾರ್ ರೈತನನ್ನು ಆಯ್ಕೆ ಮಾಡಿ ಈ ಭಾಗದಲ್ಲಿ ಉತ್ತಮವಾದಂಥ ಬೆಳೆಯನ್ನು ಬೆಳೀತಾ ಇರುವಂಥ, ಉತ್ತಮ ಸಾಧನೆಯನ್ನು ಕೃಷಿ ಕ್ಷೇತ್ರದಲ್ಲಿ ಮಾಡಿದಂಥ, ತಮ್ಮನ್ನೇ ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡಂಥ ರೈತರನ್ನು ಗುರುತಿಸಿ ಇವತ್ತು ಇಲ್ಲಿ ಒಂದು ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇರುವಂಥದ್ದು ಆ ರೈತರಿಗೆ ಸಲ್ಲಬೇಕಾದಂಥ ದೊಡ್ಡ ಗೌರವ ಅಂಥೇಳಿ ನಾವಾದರೂ ಕೂಡ ಭಾವಿಸಿಕೊಂಡಿದ್ದೇವೆ. ಅಂಥವರ ಗುರುತಿಸುವಂಥ ಕೆಲಸವನ್ನು ನಮ್ಮ ವಿಜಯ ಕರ್ನಾಟಕ ಪತ್ರಿಕೆ ಕಾರಣ ವಿಶೇಷ ಚಿಂತನೆಯಿಂದ, ವಿಶೇಷ ಸುದ್ದಿಗಳಿಂದ, ವಿಶೇಷ ಅವರ ಕಲ್ಪನೆಯಿಂದ ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಇದೇ ವಿಜಯ ಕರ್ನಾಟಕ ಸಂಸ್ಥೆ ಕಟ್ಟಿದಂಥ ವಿಜಯ ಸಂಕೇಶ್ವರ್ ಮಾಲೀಕರೇನಿದ್ರು, ಹೌದು, ಅವರು ಒಂದೇ ಮಾತನ್ನು ಹೇಳ್ತಾರೆ, ನಾನು ಯಾವತ್ತೂ ಕೂಡ ಇವತ್ತು ಕೂಡ ನಾನು ಓನರ್ ಅಂತ ಹೇಳ್ಕೊಳ್ಳೋದಿಲ್ಲ, ಒಂದು ಕೆಲಸಗಾರ ಅಂತ ಹೇಳ್ಕೊಳ್ತಾರೆ ಅವರು. ಅಂದರೆ ಅದ್ರ ಮೇಲೆ ಅಷ್ಟೊಂದು ಶ್ರದ್ಧೆ, ಅಷ್ಟೊಂದು ಪ್ರೀತಿ, ಅಷ್ಟೊಂದು ವಿಶ್ವಾಸ ಅದರ ಮೇಲೆ ಇದ್ದಿದ್ದಕ್ಕಾಗಿ ಇವತ್ತವರು ಬೆಳೆದ್ರು. ನಿಮಗೆ ಗೊತ್ತಿದೆ, ಪ್ರತಿಯೊಂದು ನೊಗ, ರಂಟೆ, ಕುಂಟೆ, ಎತ್ತಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಎಷ್ಟು ಪೂಜ್ಯದಿಂದ ಪೂಜೆ ಮಾಡ್ತಾ ಇದ್ವಿ ನಾವು. ನಮಗೆ ಗೊತ್ತಿರೋ ಹಾಗೆ ನಮಗಿಂತ ಹೆಚ್ಚಾಗಿ ನಿಮಗೆ ಗೊತ್ತಿದೆ, ಹಿಂದಿನ ಕಾಲದವರು ಯಾವುದೇ ಒಂದು ರಾಶಿಯನ್ನು ಚಪ್ಪಲಿ ಹಾಕ್ಕೊಂಡು ಮುಟ್ತಾನೆ ಇರಲಿಲ್ಲ. ರಾಶಿಯ ಪೂಜೆಯನ್ನು ಹತ್ತು ಜನಕ್ಕೆ ಹಂಚಿದ ಮೇಲೆ ಮನೆಗೆ ತಗೊಂಡು ಹೋಗುವಂಥ ಸಂಸ್ಕೃತಿ.
ಅದನ್ನು ದೇವರಕ್ಕಿಂತ ದೊಡ್ಡವನು ಅಂತ ಭಾವಿಸಿಕೊಳ್ಳುವಂಥ ಮನೋಸ್ಥಿತಿ ನಮ್ಮದಲ್ಲಿತ್ತು. ಇವತ್ತು ನಾವು ಎಲ್ಲಿ ಪ್ರತಿಯೊಬ್ಬರು ಸ್ಲಿಪ್ಪರ್ ಹಾಕ್ಕೊಂಡು ಮತ್ತೊಂದು ಹಾಕ್ಕೊಂಡೇ ಇವತ್ತು ವ್ಯಾಪಾರ ಎಲ್ಲದೂ ಕೂಡ ನಡೀತಾ ಇರುವಂಥದ್ದು. ಇವತ್ತು ರೋಡ್ ರೋಡಲ್ಲಿ ಕಣಗಳು ಶುರುವಾದವು, ಕಣದ ವ್ಯವಸ್ಥೆನೇ ಹೋಗೋಯ್ತು. ಅಂದರೆ ನನ್ನ ವೃತ್ತಿಗೆ ನಾನು ಅಗೌರವವನ್ನು ಕೊಡ್ತಾ ಇರೋದ್ರಿಂದ ಆ ವೃತ್ತಿನೇ ನನ್ನನ್ನು ಪಾತಾಳಕ್ಕೆ ತಳ್ಳುವಂಥ ಅಥವಾ ನನ್ನ ಅಧೋಗತಿಗೆ ತಗೊಂಡು ಹೋಗುವಂಥ, ಯಾವುದನ್ನು ತಿಂದಿದ್ರೆ ಈ ಪ್ರಾಣ ಖುಷಿ ಪಡಬೇಕಾಗಿತ್ತು, ಈ ದೇಹ ಸಂತುಷ್ಟವಾಗಿರಬೇಕಾಗಿತ್ತು, ಈ ದೇಹ ದಷ್ಟಪುಷ್ಟವಾಗಿರಬೇಕಾಗಿತ್ತು, ಅದೇ ಅನ್ನದಿಂದ ಇವತ್ತು ಈ ದೇಹ ಸೊರಗ್ತಾ ಇದೆ, ಈ ದೇಹ ಇವತ್ತು ನರಗ್ತಾ ಇದೆ, ಈ ದೇಹಕ್ಕೆ ಕಾಯಿಲೆಗಳು ವಿಪರೀತ ಬರ್ತಾ ಇದೆ. ಯಾವುದು ಆಹಾರದಿಂದನೇ ಇವತ್ತು. ಅಂದರೆ ನಾನು ಯಾವುದನ್ನು ಗೌರವಿಸಬೇಕಾಗಿತ್ತು ಅದನ್ನು ಗೌರವಿಸೋದು ಬಿಟ್ಟೆ, ಅದರಿಂದ ನನಗೆ ಕಾಯಿಲೆಗಳು ಮತ್ತೊಂದು ಮುಗಿದೊಂದು ಪ್ರಾರಂಭ ಆದವು. ಅಂಥ ಕೆಲಸವನ್ನು ನಾವೆಲ್ಲರೂ ಕೂಡ ನಿಷ್ಠೆಯಿಂದ ಇವತ್ತು ಶ್ರದ್ಧೆಯಿಂದ ಕೃಷಿ ಕ್ಷೇತ್ರದಲ್ಲಿ ನಮಗನಿಸುತ್ತೆ. ಬಹುಶಃ ಇದು ಸಮತೋಲನ ಅಲ್ಲ, ಅದನ್ನು ಬಹಳ ವ್ಯತ್ಯಾಸಗಳನ್ನು ನಾವು ಈ ಕೃಷಿ ಕ್ಷೇತ್ರದಲ್ಲಿ ಕಾಣುವಂಥ ಮುಂದಿನ ದಿನಗಳು ಬಹಳ ಹತ್ತಿರದಲ್ಲಿದೆ ಅಂತ ನಮಗಾದರೂ ಕೂಡ ಅನಿಸ್ತಾ ಇದೆ. ಜಾಗಲ್ಲಿ ಹೋಗೋ ರೋಡಲ್ಲಿ ಒಂದ್ಸಲ ನೋಡ್ತಾ ಇದ್ವಿ, ಎತ್ತರವಾದಂಥ ಜಾಗ, ನೀರು ಒಂದು ಹನಿನೂ ನಿಲ್ಲದೆ ಇರುವಂಥ ಜಾಗದಲ್ಲಿ ಅಡಿಕೆ ಸೊಸೆ ಹಾಕಿದ್ರು, ನೀರಿಲ್ಲ ಅದರಲ್ಲಿ, ಅವನು ಬಿಸಿಲು ಹೊಡಿಬಾರ್ದು ಅಂತ ಬಟ್ಟೆ ಸುತ್ತಕೊಂಡು ಕೂತ್ಕೊಂಡಿದ್ದದು. ನಮಗೆ ಅನಿಸ್ತಾ ಇತ್ತು ಯಾವ ಬೆಳೆಗಳನ್ನು ಎಲ್ಲಿ ಬೆಳಿಬೇಕು ಅನ್ನುವಂಥ ಮನಸ್ಥಿತಿನೇ ನಮ್ಮದು ಸಂಪೂರ್ಣ ಹೊರಟು ಹೋಗಿದೆ ಇವತ್ತು ಅಂತೇಳಿ. ಯಾಕೆ ಅಂತಂದರೆ ಆ ಗುಣಗಳನ್ನು ನಾವು ಇವತ್ತು ಮರೀತಾ ಇದ್ದೇವೆ. ಕಾರಣ ಹಣ, ಹಣನ ಇವತ್ತು ಅದಕ್ಕೆ ಮುಖ್ಯ ಕಾರಣ ಅಂಥೇಳಿ. ಅವತ್ತಿನ ಕಾಲದಲ್ಲಿ ಎಂಟುನೂರು ವರ್ಷಗಳ ಹಿಂದೆ ಶರಣರು ಹೇಳಿದಂಥ ಮಾತು, ಕಾಯಕ ಕೃತ್ಯವ ಮಾಡುವ ರೈತನ ಪಾದವ ತೋರಿಸು. ಯಾಕೆಂದರೆ ಆ ರೈತನ ಕಾಯಕ ಮಾಡುವ ರೈತನ ತನ ಶುದ್ಧ, ಮನಶುದ್ಧ, ಭಾವಶುದ್ಧ. ಅಂಥ ಸದ್ಭಕ್ತನ ಮನೆಯಲ್ಲಿ ಪೂಜೆಯ ಮಾಡಿದೊಡೆ ಜಂಗಮವನ್ನು ಕಾಣಿರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಏನು ಆ ಮಾತುಗಳು, ಯಾವ ಗುಡಿ ಎಲ್ಲ ಅಂತಹ ಸದ್ಭಕ್ತನ ರೈತ ಯಾರು ಇದ್ದಾನೆ ಅವನು ತನು ಶುದ್ಧ, ಮನಶುದ್ಧ, ಭಾವಶುದ್ಧ. ಯಾಕೆ ಅವನು ಬೆಳೆದದ್ದನ್ನು ಹಂಚುವ ಗುಣವನ್ನು ಅವನಿಗೆ ಇದೆಯೇ ಹೊರತು ಅವನು ಎಲ್ಲದೂ ನಾನೇ ಇಟ್ಕೋಬೇಕು ಅಂತ ಇಲ್ಲ ಅವನಿಗೆ ಅಂತ. ಅಂಥ ಗುಣವನ್ನು ಭಾವಿಸಿಕೊಳ್ಳಿ ರೈತರೇ. ನಾವೆಲ್ಲ ಒಂದು ಕ್ಷಣ ಯೋಚನೆ ಮಾಡಿ, ನಾನು ಬೆಳೆದದ್ದನ್ನು ಯಾವತ್ತು ಒಂದು ಕ್ಷಣ ಮಾರ್ಕೆಟಿಗೆ ಬಿಡೋದಿಲ್ಲ, ನಾನು ಈ ವರ್ಷದ ಆದಾಯವನ್ನು ಈ ವರ್ಷದ ಬೆಳೆಯನ್ನೆಲ್ಲ ನನ್ನ ಮನೆಯಲ್ಲೇ ಸ್ಟಾಕ್ ಮಾಡ್ಕೊತೀನಿ ಅಂತಂದರೆ ನಾಳೆ ರಾಜ್ಯದ ದೇಶದ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬರುತ್ತೆ ಅಂತ ಯೋಚನೆ ಮಾಡಿ. ಅತಿ ಹೆಚ್ಚು ನಮಗೆ ಹರಿಯಾಣ, ಪಂಜಾಬ್ ಆ ಭಾಗದಲ್ಲಿ ಬೆಳೀತಾ ಇರುವಂಥ ರೈತರು ಕೂಡ ಇವತ್ತು ಅವರು ಕೂಡ ಬದಲಾದರು, ಅವರು ಕೂಡ ಇವತ್ತು ತರಕಾರಿ ಬೇರೆ ಬೇರೆ ವ್ಯವಸ್ಥೆಗೆ ಬರ್ತಾ ಇದ್ದಾರೆ. ಇವತ್ತು ಪಂಜಾಬ ರೈತರು ದೊಡ್ಡ ದೊಡ್ಡ ಶ್ರೀಮಂತರವರು. ಹರಿಯಾಣ ಭಾಗಕ್ಕೆ ನೀವು ಹೋಗಿ ನೋಡಿ ಎಷ್ಟು ಉತ್ತಮವಾದಂಥ ಕೃಷಿಯನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾವು ಕೂಡ ಕರ್ನಾಟಕದಲ್ಲಿ ಉತ್ತಮವಾದಂಥ ಪರಿಸರ ನಮ್ಮ ಕರ್ನಾಟಕ. ಆ ಕರ್ನಾಟಕದ ಒಳಗಡೆ ನಾವು ಕೃಷಿಯನ್ನು ಅತಿ ಹೆಚ್ಚು ಅವಲಂಬಿಸಬೇಕು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ವಿಜಯ ಅಂಗಡಿಯವರಂತೂ ದಿನನಿತ್ಯ ಹೇಳ್ತಾನೆ ಇರ್ತಾರೆ. ನಮ್ಮ ಮಧುಸೂದನ್ ಅವರೆಲ್ಲ ಬಂದಿದ್ದಾರೆ. ಆಕಾಶವಾಣಿಯಲ್ಲಿ ಕೃಷಿ ರಂಗ ಅಂತ ಪ್ರತಿ ಸಂಜೆ ಕಾರ್ಯಕ್ರಮಗಳು ಪ್ರಚಾರ ಆಗ್ತಾನೇ ಇರ್ತವೆ. ಅದರಲ್ಲಿ ವಿಶೇಷವಾದ ರೈತರು ತಮ್ಮ ಅನುಭವಗಳನ್ನು ಹೇಳ್ತಾನೇ ಇರ್ತಾರೆ. ಬಹುಶಃ ಆದರೂ ಕೂಡ ಕೃಷಿಯನ್ನು ಮಾಡೋದು ನಮಗೆ ಬಹಳ ಕಷ್ಟದ ಕೆಲಸ ಆಗ್ತಾ ಇದೆ. ಆ ಕೃಷಿಯನ್ನು ಮುಂದೆ ಭಗವಂತನೇ ದಾರಿಗೆ ತರಬೇಕು, ಭಗವಂತನೇ ಅದನ್ನು ಕಾಪಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾ ಈ ಕೃಷಿ ಕ್ಷೇತ್ರಕ್ಕೆ ಒಂದು ದೊಡ್ಡ ಪ್ರಶಸ್ತಿಯನ್ನು ಕೊಡುವಂಥ ನಮ್ಮ ವಿಜಯ ಕರ್ನಾಟಕ ಪತ್ರಿಕೆ ಇದು ಪ್ರತಿ ವರ್ಷನೂ ಮುಂದುವರ್ಸ್ಕೊಂಡು ಹೋಗಲಿ, ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಯಾಕೆಂತಂದರೆ ಈಗ ಮಾಧ್ಯಮಗಳು ಕೃಷಿ ಇವತ್ತು ಕ್ಷೇತ್ರಕ್ಕೆ ಅತಿ ಹೆಚ್ಚು ಒತ್ತು ಕೊಡುವಂಥ ಅವಕಾಶ ಇದೆ ಮತ್ತು ಅವಶ್ಯಕತೆಯೂ ಇದೆ. ನಾವೀಗ ಮೂರು ವರ್ಷದಲ್ಲಿ ಹಾಸನದ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿದ್ವಿ ಇದೇ ರೀತಿ ಕಾರ್ಯಕ್ರಮದಲ್ಲಿ. ಈ ಸಲ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರುವಂಥದ್ದು ನಮಗೆ ಬಹಳ ಗೌರವವನ್ನು ತಂದುಕೊಟ್ಟಿದೆ, ಬಹಳ ಹೆಮ್ಮೆಯನ್ನು ತಂದುಕೊಟ್ಟಿದೆ ಅವರ ಅಭಿಮಾನಕ್ಕೆ. ಯಾಕಂದರೆ ಪುಷ್ಪಗಿರಿ ಕ್ಷೇತ್ರ ಇವತ್ತು ಇಷ್ಟೊಂದು ಪ್ರಚಾರ ಆಗಲಿಕ್ಕೆ, ಹೆಸರಾಗಲಿಕ್ಕೆ ನಿಮ್ಮಂಥವರೆಲ್ಲರಿಗೂ ಕೂಡ ಒಂದಿಷ್ಟು ಆಶ್ರಯವನ್ನು ಕೊಡೋದಕ್ಕೆ ಕಾರಣ ಆಗಿದ್ದು ಮೊದಲನೇ ಹಂತದಲ್ಲಿ ಪತ್ರಿಕೆ ಮಾಧ್ಯಮಗಳು. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಬಹುಶಃ ನಿಮ್ಮ ರೈತ ಯಾರು ಆಯ್ಕೆ ಆಗಿದ್ದಾರೆ ಅವರಿಗೆ ಕ್ಷೇತ್ರದ ವತಿಯಿಂದ, ಮಾಧ್ಯಮದ ಮುಖಾಂತರ, ಪತ್ರಿಕೆಯ ಎಲ್ಲ ತಂಡದ ಮುಖಾಂತರ ನಿಮ್ಮೆಲ್ಲ ರೈತರ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ನಾವು ಸಲ್ಲಿಸ್ತೀವಿ. ಯಾರು ಕೃಷಿ ಕ್ಷೇತ್ರವನ್ನು ಮಾಡ್ತಾನೆ ಅವನೆಲ್ಲರೂ ಸೂಪರ್ ಸ್ಟಾರ್ಗಳೇ ನಾವು. ಆದರೆ ಗೌರವಿಸೋದಕ್ಕೆ ಒಂದು ಕಾರಣನೇ ಹೊರತು ನಾವೆಲ್ಲರೂ ಕೂಡ ಸೂಪರ್ ಸ್ಟಾರ್ಗಳೇ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಸಮಾಜ ಸುಧಾರಣೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಈ ದೇಶದ ಆಹಾರದ ಜನದ ಎಲ್ಲರ ಸಂಕಷ್ಟಗಳಿಗೆ ನೆರವಾದಂಥ ಸಮಾನತೆಯನ್ನು ಸಾರುವಂಥ ವಿಶೇಷ ಗುಣ ಇರುವಂಥ ರೈತರು ಸೂಪರ್ ಸ್ಟಾರ್ಗಳು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೀವಿ. ಧನ್ಯವಾದಗಳು.
ಇದುವರೆಗೆ ಹಳೇಬೀಡಿನ ಪುಷ್ಪಗಿರಿ ಮಹಾಸಂಸ್ಥಾನದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ ಅವರ ವಿಚಾರಗಳನ್ನು ಆಲಿಸಿದಿರಿ. ರೈತ ಬಾಂಧವರೇ, ಇದುವರೆಗೆ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಂಗವಾಗಿ ಏರ್ಪಡಿಸಿದ್ದ ಕೃಷಿಯಲ್ಲಿ ಆಧುನಿಕ ಸವಾಲು ಹಾಗೂ ಪರಿಹಾರ ಈ ಕುರಿತ ವಿಚಾರ ಸಂಕಿರಣದ ಆಯ್ದ ಅಂತಿಮ ಭಾಗವನ್ನ ಕೇಳಿದಿರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ಹಳೇಬೀಡಿನ ಪುಷ್ಪಗಿರಿ ಮಹಾಸಂಸ್ಥಾನದ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿ. ಪ್ರಸ್ತುತಪಡಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಂಕಲನ ಗೋರಾ ರವಿಶಂಕರ್.
ಕಾರ್ಯಕ್ರಮ ಕೃಷಿ ಲೋಕ.
ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿಲೋಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ನಮ್ಮಿಂದಿನ ಈ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಕಂಡುಬರುವ ಕೆಚ್ಚಲುಬಾವು ರೋಗದ ಲಕ್ಷಣಗಳು ಹಾಗೂ ಹತೋಟಿ ಕ್ರಮ ಕುರಿತಂತಹ ಮಾಹಿತಿಯನ್ನ ನೋಡೋಣ. ಹಾಲು ಪ್ರಕೃತಿ ನೀಡಿರುವ ಒಂದು ಶ್ರೇಷ್ಠ ವರದಾನ. ಇದು ಎಲ್ಲ ವಯಸ್ಸಿನವರು ಮತ್ತು ರೋಗಿಗಳು ಸೇವಿಸಬಹುದಾದ ಮತ್ತು ಸುಲಭವಾಗಿ ಜೀರ್ಣವಾಗುವ ಸಂಪೂರ್ಣ ಆಹಾರ. ದೇವರ ಪೂಜೆಯಿಂದ ಮಜ್ಜಿಗೆ ತಯಾರಿಸುವವರೆಗೆ ಮಾನವನ ಪ್ರತಿಯೊಂದು ಕಾರ್ಯದಲ್ಲಿಯೂ ಹಾಲು ಪ್ರಮುಖವಾದ ಪಾತ್ರವನ್ನ ನಿರ್ವಹಿಸುತ್ತೆ. ಆದ್ದರಿಂದ ಹಾಲನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡುವ ಕೇವಲ ಒಂದು ವಸ್ತುವಾಗಿ ನೋಡದೆ ಅದಕ್ಕೆ ತನ್ನದೇ ಆದ ಸ್ಥಾನಮಾನಗಳನ್ನು ನೀಡಬೇಕು. ಹಾಗಾದ್ರೆ ಹಾಲು ಅಂತಂದ್ರೆ ಏನು ಅಂಥೇಳಿ ನೋಡೋಣ. ಸಸ್ತನಿ ವರ್ಗದ ಪ್ರಾಣಿಗಳು ಕರುಗಳ ಜನನದ ನಂತರ ಅಂತಂದ್ರೆ ಗಿಣ್ಣು ಹಾಲನ್ನ ಹೊರತುಪಡಿಸಿ ಅವುಗಳ ಪೋಷಣೆಗೆ ಅಗತ್ಯವಾದ ನೀರು, ಕೊಬ್ಬು, ಸಸಾರಜನಕ ಸಂಯುಕ್ತ, ಸಕ್ಕರೆ, ಖನಿಜಾಂಶ ಮತ್ತು ಜೀವಸತ್ವಗಳಾದ ಎ, ಡಿ, ಇ, ಕೆ ಹಾಗೂ ಬಿ ಕಾಂಪ್ಲೆಕ್ಸ್ ಇವುಗಳಿಂದ ಕೂಡಿದ ಬಿಳಿ ಬಣ್ಣದ ಆಹಾರ ದ್ರವವನ್ನು ಮೊಲೆಗಳ ಕ್ಷೀರೋತ್ಪಾದನೆ ಗ್ರಂಥಿಗಳಲ್ಲಿ ಉತ್ಪಾದಿಸುತ್ತದೆ. ಇದನ್ನ ಹಾಲು ಎಂದು ಕರೆಯುತ್ತಾರೆ. ಹಾಲಿನ ಉತ್ಪಾದನೆ ಮಾಡುವ ಸಸ್ತನಿ ವರ್ಗದ ಹೆಣ್ಣು ಪ್ರಾಣಿಗಳು ತಿನ್ನುವ ಆಹಾರ ಜೀರ್ಣವಾಗಿ ಅವುಗಳಿಂದ ಹೊರಹೊಮ್ಮುವ ಪೌಷ್ಟಿಕಾಂಶಗಳು ರಕ್ತದೊಂದಿಗೆ ಹೃದಯದ ಅನುವಂಶೀಯತನಕ್ಕೆ ಅನುಗುಣವಾಗಿ ಪರಿವರ್ತನೆಗೊಳ್ಳುವ ಮೂಲಕ ಎಲ್ಲ ಪೌಷ್ಟಿಕಾಂಶಗಳೊಂದಿಗೆ ಹಾಲಿನ ಉತ್ಪಾದನೆಯಾಗುತ್ತದೆ. ಹಾಲು ಉತ್ಪಾದನೆಯಾಗಲು ಪ್ರತಿದಿನ ಕೆಚ್ಚಲಿನ ಮುಖಾಂತರ ಸುಮಾರು ತೊಂಬತ್ತು ಲೀಟರ್ ರಕ್ತ ಪ್ರವಹಿಸುತ್ತದೆ. ಅದರಲ್ಲಿ ನಾನೂರರಿಂದ ಆರುನೂರು ಲೀಟರಿನ ರಕ್ತದಿಂದ ಒಂದು ಲೀಟರ್ ಹಾಲು ಉತ್ಪಾದನೆಯಾಗುತ್ತೆ. ಹಾಗಾದರೆ ಜಾನುವಾರುಗಳಲ್ಲಿ ಕಂಡುಬರುವ ಕೆಚ್ಚಲು ಬಾವಿನ ಕುರಿತಂತೆ ನೋಡೋಣ. ಹೈನುಗಾರಿಕೆ ಒಂದು ಉಪಕಸುಬುವಿನಿಂದ ಉದ್ದಿಮೆಗೆ ಬದಲಾಗುತ್ತಿರುವುದರಿಂದ ಜಾನುವಾರುಗಳಲ್ಲಿ ಕಂಡುಬರುವ ಕೆಚ್ಚಲು ಬಾವು ಒಂದು ಪ್ರಮುಖವಾಗಿ ಕಾಡುತ್ತಿರುವ ರೋಗವಾಗಿ ಹೊರಹೊಮ್ಮಿದೆ. ಸಾಮಾನ್ಯವಾಗಿ ಹೈನುರಾಸುಗಳಲ್ಲಿ ಕೆಚ್ಚಲು ಮತ್ತು ಮೊಲೆತೊಟ್ಟು ತೊಂದರೆಗಳು ಹೆಚ್ಚಾಗಿ ಕಾಣುತ್ತಿದ್ದು, ಅದಕ್ಕೆ ಕಾರಣ ಪ್ರಮುಖವಾಗಿ ಅದರ ಅಂಗರಚನೆಯೇ ಆಗಿದೆ. ಜೋತು ಬಿದ್ದ ಕೆಚ್ಚಲು ಮತ್ತು ಮೊಲೆತೊಟ್ಟುಗಳು, ಕರುಗಳು ಹಾಲು ಕುಡಿಯುವ ಬಗೆ, ಕುಡಿಯುವಾಗ ಕಚ್ಚುವ ಸಾಧ್ಯತೆ, ಕರು ಹಾಕುವಾಗ ಅಥವಾ ಕೊಟ್ಟಿಗೆಯಲ್ಲಿ ಮಲಗಿದಾಗ ಮೊಲೆತೊಟ್ಟುಗಳು ತೆರೆದು ಕ್ರಿಮಿಕಾರಕಗಳು ಒಳಗೆ ಹೋಗುವ ಸಾಧ್ಯತೆ, ಹಾಲು ಹಿಂಡುವ ವಿಧಾನ ಸದ್ಯದ ಕೆಚ್ಚಲು ಮತ್ತು ಮೊಲೆತೊಟ್ಟಿನ ತೊಂದರೆಗಳಿಗೆ ಪೂರಕವಾಗಿದೆ.
ಹೈನುಗಾರಿಕೆಯಲ್ಲಿ ಆರ್ಥಿಕತೆಯ ಪ್ರಮುಖ ಮೂಲವೆಂದರೆ ಹಾಲಿನ ಇಳುವರಿ. ಅದರಲ್ಲಿ ಈ ಕೆಚ್ಚಲುಬಾವು ಸಮಸ್ಯೆ ಹಾಲಿನ ಇಳುವರಿ ಮೇಲೆ ನೇರ ಪರಿಣಾಮ ಬೀರುವುದರಿಂದ ಇದನ್ನು ಸರಿಯಾಗಿ ಗುರುತಿಸಿ ತಕ್ಷಣ ಚಿಕಿತ್ಸೆಯನ್ನ ಪಡಿಬೇಕು. ಕೆಚ್ಚಲುಬಾವು ಉಂಟಾಗಲು ಮತ್ತು ಹರಡಲು ಮುಖ್ಯ ಕಾರಣಗಳು ಏನು ಅಂಥೇಳಿ ನೋಡಿದಾಗ, ಅಧಿಕ ಹಾಲು ಹಿಂಡುವ ರಾಸುಗಳಲ್ಲಿ ಈ ರೋಗವು ಸಾಮಾನ್ಯವಾಗಿ ಕಂಡುಬರುತ್ತೆ. ಕೆಚ್ಚಲಿನಿಂದ ಸಂಪೂರ್ಣವಾಗಿ ಹಾಲು ಹಿಂಡದೇ ಇರುವುದು ಕೂಡ ಇದಕ್ಕೆ ಒಂದು ಕಾರಣ. ಹಾಗೇನೆ ಸೂಕ್ತವಲ್ಲದ ವಿಧಾನದಲ್ಲಿ ಹಾಲು ಕರೆಯುವುದು ಅಂತಂದ್ರೆ ಕೆಚ್ಚಲಿನ ತೊಟ್ಟುಗಳನ್ನು ಜಗ್ಗಿ ಅಥವಾ ಅದನ್ನು ಒತ್ತಿ ಹಾಲನ್ನ ಕರೆಯುವುದು ಕೂಡ ಈ ಕೆಚ್ಚಲು ಬಾವಿಗೆ ಮೂಲ ಕಾರಣವಾಗಿದೆ. ಬೆರಳಿನಿಂದ ಒತ್ತಿ ಕರೆಯುವುದು, ಮೊಲೆಯ ತೊಟ್ಟುಗಳ ಗಾಯದ ಕಡೆಗೆ ಗಮನಹರಿಸದೇ ಇರೋದು, ನಿಯಮಿತವಾಗಿ ರಾಸುಗಳನ್ನು ತೊಳೆಯದೇ ಇರುವುದು, ಕೊಟ್ಟಿಗೆ ಮತ್ತು ಸುತ್ತಲಿನ ಪರಿಸರವನ್ನು ಶುಚಿಯಾಗಿ ಇಡದಿರುವುದು, ಹಾಲು ಕರೆಯಲು ಯಂತ್ರಗಳನ್ನು ಬಳಸುತ್ತಿದ್ದರೆ ಅದರ ಶುಚಿತ್ವದ ಕಡೆಗೆ ಗಮನ ಹರಿಸದಿರುವುದು, ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಗಳು ಹಾಲನ್ನು ಕರೆಯುವುದು, ಹೈನುಗಾರಿಕೆಯಲ್ಲಿ ದೈನಂದಿನ ಚಟುವಟಿಕೆಗೆ ಅಶುದ್ಧ ನೀರನ್ನು ಬಳಸುವುದು ಈ ಕೆಚ್ಚಲುಬಾವಿಗೆ ಕಾರಣವಾಗಿದೆ. ಕೆಚ್ಚಲುಬಾವು ರೋಗ ಬರಲು ಹತ್ತು ಹಲವಾರು ಕಾರಣಗಳಿದ್ದು, ಅವುಗಳಲ್ಲಿ ಸ್ಟಾಫೈಲೋಕೊಕಸ್, ಇ ಕೊಲೈ, ಕೋರಿನೋಬ್ಯಾಕ್ಟೇರಿಯಂ ಎಂಬ ವಿಷಾಣುಗಳು ಪ್ರಮುಖವಾದ ಕಾರಣವಾಗಿವೆ. ಇವುಗಳು ಮುಖ್ಯವಾಗಿ ದನಗಳ ಮತ್ತು ಅವುಗಳ ಕೊಟ್ಟಿಗೆಗಳ ಅಸ್ವಚ್ಛತೆ ಹಾಗೂ ರೈತರ ನಿರ್ಲಕ್ಷ್ಯತೆಯಿಂದ ಕೆಚ್ಚಲನ್ನು ಪ್ರವೇಶಿಸಿ ಕೆಚ್ಚಲುಬಾವು ರೋಗ ಬರಲು ಕಾರಣವಾಗುತ್ತೆ. ಇನ್ನು ಕೆಚ್ಚಲುಬಾವು ರೋಗದ ಲಕ್ಷಣಗಳತ್ತ ಗಮನ ಹರಿಸೋದಾದರೆ, ಕೆಚ್ಚಲುಬಾವು ರೋಗದಲ್ಲಿ ಕೆಚ್ಚಲು ಬಾತುಕೊಂಡಿರುತ್ತದೆ ಮತ್ತು ಕೆಚ್ಚಲು ಬಿಸಿಯಾಗಿದ್ದು ಹಾಲು ಕೆಟ್ಟೋಗಿರುತ್ತೆ. ಹಾಲಿನಲ್ಲಿ ರಕ್ತ, ಸಣ್ಣ ಗೆಡ್ಡೆಗಳು ಕಾಣಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ನೀರಿನಂತೆಯೋ ಅಥವಾ ಮೊಸರಿನಂತೆಯೋ ಇರಬಹುದು. ಬೇನೆ ಅತಿ ಹೆಚ್ಚಾಗಿದ್ದು ನೀರು ಕುಡಿಯುವುದಾಗಲಿ ಆಹಾರ ಸೇವನೆಯಾಗಲಿ ಇರೋದಿಲ್ಲ. ಬೇನೆ ವಾಸಿಯಾಗದಿದ್ದರೆ ಕೆಚ್ಚಲು ಕ್ರಮೇಣವಾಗಿ ಗಟ್ಟಿಯಾಗಿ ಹಾಲಿನ ಪ್ರಮಾಣ ಕಡಿಮೆಯಾಗುತ್ತೆ. ತಕ್ಷಣ ಕೆಚ್ಚಲ ಬಾವನ್ನ ಗುರುತಿಸಿ ಚಿಕಿತ್ಸೆ ಪಡೆಯದೇ ಹೋದರೆ ಕೆಲವೊಮ್ಮೆ ಕೆಚ್ಚಲು ಕೊಳೆಯೋದಿಕ್ಕೆ ಪ್ರಾರಂಭ ಆಗುತ್ತೆ. ಅತಿಯಾದ ಬೇನೆಯಿಂದ ಜ್ವರ ಬರುವ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಕೆಲವೊಮ್ಮೆ ಜಾನುವಾರುಗಳು ಸಾವಿಗೆ ಈಡಾಗುವಂತಹ ಸಂಭವ ಹೆಚ್ಚಾಗಿರುತ್ತೆ. ಕೆಚ್ಚಲು ಬಾವಿನ ಮುನ್ಸೂಚನೆಗಳು ಏನು ನೋಡೋಣ. ಕೆಚ್ಚಲಿನ ನಾಲ್ಕು ತೊಟ್ಟುಗಳಿಂದ ಸ್ವಲ್ಪ ಹಾಲನ್ನ ಪ್ರತ್ಯೇಕವಾಗಿ ಕರೆದಾಗ ಗಡ್ಡೆಗಳ ಇರುವಿಕೆ, ಹಾಲಿನ ಬಣ್ಣದಲ್ಲಿನ ವ್ಯತ್ಯಾಸ ಮತ್ತು ನೀರಿನಂತೆ ಇರುವುದನ್ನು ಗಮನಿಸಬಹುದು. ಹಾಲು ಕರೆದ ತಕ್ಷಣ ಸ್ವಲ್ಪ ಹಾಲನ್ನ ಚೆನ್ನಾಗಿ ಕಾಯಿಸಿದಾಗ ಹಾಲು ಒಡೆದು ಹೋಗುವುದನ್ನು ಗಮನಿಸಬಹುದು. ಕೆಚ್ಚಲು ಬಾವು ಬರದೇ ಇರಲು ಯಾವೆಲ್ಲ ರೀತಿಯ ಸೂಕ್ತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತಂದ್ರೆ, ಆಕಳು ಮತ್ತು ಎಮ್ಮೆಗಳನ್ನು ಮತ್ತು ಅವುಗಳ ಕೆಚ್ಚಲನ್ನು ಸ್ವಚ್ಛವಾಗಿ ಇಡಬೇಕು. ಆಕಳುಗಳ ಕೊಟ್ಟಿಗೆಗಳು ಸ್ವಚ್ಛ ಹಾಗೂ ಒಣಗಿದ್ದು ಅವುಗಳು ಸಾಕಷ್ಟು ಬೆಳಕು ಹಾಗೂ ಗಾಳಿಯಿಂದ ಕೂಡಿರಬೇಕು. ಹಾಲು ಹಿಂಡುವ ವ್ಯಕ್ತಿಯು ಹಾಲನ್ನು ಹಿಂಡುವ ಮುನ್ನ ಹಾಗೂ ಹಾಲನ್ನು ಹಿಂಡಿದ ನಂತರ ಒಂದು ಚಮಚ ಸವಲಾನ್ ಅಥವಾ ಡೆಟಾಲ್ ಅನ್ನ ಒಂದು ಲೀಟರ್ ನೀರಿನಲ್ಲಿ ಹಾಕಿ ಅದರಿಂದ ತನ್ನ ಕೈಗಳನ್ನು, ಜಾನುವಾರುಗಳ ಕೆಚ್ಚಲು ಹಾಗೂ ಮೊಲೆಗಳನ್ನು ಚೆನ್ನಾಗಿ ತೊಳಿಬೇಕು. ಹಾಲು ಕರೆಯುವಾಗ ಪೂರ್ಣ ಕೈ ಉಪಯೋಗಿಸಿ ಹಾಲನ್ನು ಕರೆಯಬೇಕು. ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಮೊಲೆತೊಟ್ಟಿನ ಬುಡದಲ್ಲಿ ಸುತ್ತುವರೆಸಿ ಉಳಿದ ಬೆರಳುಗಳನ್ನು ಮೇಲ್ಭಾಗದಿಂದ ಸಂಪೂರ್ಣವಾಗಿ ಮೊಲೆತೊಟ್ಟಿನ ಮೇಲೆ ಒತ್ತಡ ಕೊಟ್ಟು ಹಾಲು ಹಿಂಡುವುದು ಸರಿಯಾದ ಕ್ರಮ. ಆಕಳು ಮತ್ತು ಎಮ್ಮೆಗಳು ಕರು ಹಾಕುವುದಕ್ಕಿಂತ ಒಂದರಿಂದ ಎರಡು ತಿಂಗಳು ಮುಂಚೆ ವೈದ್ಯರ ಸಲಹೆಯಂತೆ ಪ್ರತಿಯೊಂದು ಮೊಲೆಗೆ ಔಷಧಿಯ ಟ್ಯೂಬನ್ನು ಏರಿಸಿದರೆ ಕರು ಹಾಕಿದ ನಂತರ ಕೆಚ್ಚಲುಬಾವು ರೋಗ ಬರುವ ಸಾಧ್ಯತೆ ಕಡಿಮೆಯಾಗುತ್ತೆ. ಕೆಚ್ಚಲು ಅಥವಾ ಮೊಲೆಗಳ ಮೇಲೆ ಯಾವುದಾದರೂ ಗಾಯಗಳಿದ್ದರೆ ಅವುಗಳನ್ನು ಅಲಕ್ಷಿಸದೆ ಚಿಕಿತ್ಸೆಯನ್ನ ಕೊಡಬೇಕು. ಕೆಚ್ಚಲು ಬಾವು ಬಂದ ಸಮಯದಲ್ಲಿ ಕೈಗೊಳ್ಳಬೇಕಾದಂತಹ ಚಿಕಿತ್ಸಾ ಕ್ರಮಗಳು ಏನು ಅಂತಂದ್ರೆ, ಕೆಚ್ಚಲು ಬಾವು ಬಂದ ಜಾನುವಾರುಗಳನ್ನು ಉಳಿದ ಜಾನುವಾರುಗಳಿಂದ ಬೇರ್ಪಡಿಸಬೇಕು. ಕೆಚ್ಚಲು ಬಾವು ರೋಗದಲ್ಲಿ ಅನೇಕ ತರಹದ ಕೆಚ್ಚಲು ಬಾವು ಸಮಸ್ಯೆಗಳಿರುತ್ತೆ. ಆದ್ದರಿಂದ ಕೆಚ್ಚಲು ಬಾವು ಬಂದ ಕೂಡಲೇ ಸ್ಥಳೀಯ ಪಶು ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು. ಮೊದಲು ಚೆನ್ನಾಗಿರುವ ಜಾನುವಾರುಗಳ ಹಾಲನ್ನ ಹಿಂಡಿ ನಂತರ ರೋಗಪೀಡಿತ ಜಾನುವಾರಿನ ಹಾಲನ್ನ ಹಿಂಡಬೇಕು. ಪಶುವೈದ್ಯರ ಸಲಹೆಯಂತೆ ಚಿಕಿತ್ಸೆ ಮುಗಿಯುವವರೆಗೂ ರೋಗಪೀಡಿತ ಕೆಚ್ಚಲಿನ ಹಾಲನ್ನ ಸಂಪೂರ್ಣವಾಗಿ ಹಿಂಡಿ ಚೆಲ್ಲಬೇಕು. ಕರುಗಳನ್ನು ತಾಯಿ ಹಾಲನ್ನ ಕುಡಿಯಲು ಬಿಡದೆ ಒಂದು ಪಾತ್ರೆಯಲ್ಲಿ ಬೇರೆ ಆಕಳಿನ ಚೆನ್ನಾಗಿರುವ ಹಾಲನ್ನ ಕುಡಿಸ್ಬೇಕು. ಕೆಚ್ಚಲು ಬಾವು ಬರಲು ಮುಖ್ಯವಾಗಿ ಮೂರು ಕಾರಣಗಳಿರುತ್ತೆ. ಜಾನುವಾರುವಿನ ದೌರ್ಬಲ್ಯತೆ, ಸೂಕ್ಷ್ಮಾಣುಜೀವಿಗಳ ತೀವ್ರತೆ, ಜಾನುವಾರುವಿನ ಸುತ್ತಲಿನ ಪರಿಸರ ಹಾಗೂ ರೈತರು ಕೈಗೊಳ್ಳುವ ಕ್ರಮ. ಇವುಗಳಲ್ಲಿ ಮೂರನೇ ಕಾರಣ ಕೆಚ್ಚಲು ಬಾವು ಬರಲು ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಕಾರಣವಾಗಿದೆ. ಆದ್ದರಿಂದ ರೈತರು ಹೈನುಗಾರಿಕೆಯಲ್ಲಿ ಕೆಚ್ಚಲು ಬಾವಿನಂತಹ ಸಮಸ್ಯೆಯಿಂದ ದೂರ ಉಳಿಯಬೇಕಾದರೆ ಜಾನುವಾರು ಕಟ್ಟುವ ಕೊಟ್ಟಿಗೆಯಿಂದ ಹಿಡಿದು ನೆಲ, ಕುಡಿಯುವ ನೀರು ಹಾಗೂ ಜಾನುವಾರುವಿನ ಸ್ವಚ್ಛತೆಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ರೈತ ಬಾಂಧವರೇ, ಇಂದಿನ ಕೃಷಿ ಲೋಕ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಕಂಡುಬರುವ ಕೆಚ್ಚಲುಬಾವು ರೋಗದ ಲಕ್ಷಣಗಳು ಹಾಗೂ ಅದರ ಹತೋಟಿ ಕ್ರಮ ಕುರಿತಂತೆ ಮಾಹಿತಿಯನ್ನ ಗಮನಿಸಿದರಿ. ರೈತ ಬಾಂಧವರೇ, ಇಲ್ಲಿಗೆ ಇಂದಿನ ಕೃಷಿ ಲೋಕ ಕಾರ್ಯಕ್ರಮ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕೃಷಿ ಲೋಕ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಕಾರ್ಯಕ್ರಮ ಕೃಷಿ ಲೋಕ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಪಡಿಸಿದವರು ಗೋರಾ ರವಿಶಂಕರ್. ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದಿಂದ ಬಿತ್ತರವಾಯಿತು.